BJP ನಾಯಕಿಯ ಅಪ್ರಾಪ್ತ ಮಗಳ ಮೇಲೆ ನಿರಂತರ ಗ್ಯಾಂಗ್ ರೇಪ್. ತಾಯಿಯ ಪ್ರಿಯಕರ ಮತ್ತು ಸಹಚರರಿಂದಲೇ ಈ ನೀಚ ಕೃತ್ಯ. ಸ್ವಂತ ಮಗಳ ಮೇಲೆಯೇ ಗ್ಯಾಂಗ್ ರೇಪ್ ಮಾಡಿಸಿದಳ ರಾಕ್ಷಸಿ ತಾಯಿ. BJP ಯವರು, ಸಂಘ ಪರಿವಾರದವರು ಹೆಣ್ಮಕ್ಕಳ ವಿಚಾರದಲ್ಲಿ ಭಾಷಣ ಮಾಡೋದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಬೇಟಿ ಬಚಾವೋ ಘೋಷಣೆಗೆ ಅವರೇ ಬ್ರ್ಯಾಂಡ್ ಅಂಬಾಸಿಡರ್ಗಳು. ಆದರೆ ಕೇಸರಿ ಕೂಟದ ಸಾಲು ಸಾಲು ನಾಯಕರು ಅತ್ಯಾಚಾರ ಪ್ರಕರಣಗಳಲ್ಲಿ, ಲೈಂಗಿಕ ಕಿರುಕುಳ ಕೇಸ್ಗಳಲ್ಲಿ ಸಿಕ್ಕಿ ಬೀಳ್ತಾನೆ ಇದ್ದಾರೆ. ಹಾಗಂತ BJP ಯಲ್ಲಿರೋ ಗಂಡು ಜಾತಿಗಳಷ್ಟೇ ಇಂಥ ಅನಾಚಾರ ಮಾಡೋದಲ್ಲ. ಈಗ BJP ಯ ಮಹಿಳಾ ನಾಯಕಿಯೊಬ್ಬಳ ಮೇಲೂ ಎಂಥ ಗಂಭೀರ ಆರೋಪ ಕೇಳಿ ಬಂದಿದೆ ಅಂದರೆ, ಆಕೆ ತನ್ನ ಸ್ವಂತ ಮಗಳನ್ನೇ ಅತ್ಯಾಚಾರಕ್ಕೆ ಒಳಪಡಿಸಿದ್ದಾಳೆ ಅಂತ ಪೊಲೀಸ್ ತನಿಖೆ ಹೇಳುತ್ತಿದೆ. BJP ಮಹಿಳಾ ನಾಯಕಿಯೊಬ್ಬಳು ತನ್ನ 13 ವರ್ಷದ ಮಗಳ ಮೇಲೆ ನಿರಂತರವಾಗಿ ಅತ್ಯಾಚಾರ ನಡೆಸಲು ಸಾಥ್ ಕೊಟ್ಟ ಆರೋಪ ಉತ್ತರಾಖಂಡದ ಹರಿದ್ವಾರದಲ್ಲಿ ಕೇಳಿಬಂದಿದೆ. ಹರಿದ್ವಾರದ BJP ಪದಾಧಿಕಾರಿಯಾಗಿರುವ 33 ವರ್ಷದ ಮಹಿಳೆಯು ಈ ಹಿಂದೆ BJP ಪಕ್ಷದ ಜಿಲ್ಲಾ ಘಟಕದಲ್ಲಿ ಉನ್ನತ ಹುದ್ದೆಗಳನ್ನ ಕೂಡ ಅಲಂಕರಿಸಿದ್ದು, ಕೆಲವು ತಿಂಗಳಿನಿಂದ ಮಹಿಳೆಯು ಗಂಡನಿಂದ ಬೇರೆಯಾಗಿ ವಾಸಿಸುತ್ತಿದ್ದಳು. ಹೀಗಿರುವಾಗ ಆಕೆ ತನ್ನ ಪ್ರಿಯಕರ ಮತ್ತು ಆತನ ಸಹಚರನ ಜೊತೆ ಸೇರಿ ತನ್ನ 13 ವರ್ಷದ ಮಗಳನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿಸುತ್ತಿದ್ದಳಂತೆ. ಪೊಲೀಸರ ಪ್ರಕಾರ ಈಕೆ ತನ್ನ ಮಗಳಿಗೆ ಮದ್ಯ ಕುಡಿಸಿ ಇಬ್ಬರು ಪುರುಷರಿಗೆ ಅತ್ಯಾಚಾರ ಎಸಗಲು ಬಿಡುತ್ತಿದ್ದಳು. ಬಾಲಕಿಯ ಮೇಲಿನ ಮೊದಲ ಅತ್ಯಾಚಾರ ಜನವರಿಯಲ್ಲಿ ನಡೆಸಿದ್ದು, ಆ ವೇಳೆ ಕಾರಿನೊಳಗೆ ಬಾಲಕಿಯ ಮೇಲೆ ಹಲ್ಲೆಯೂ ಮಾಡಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ತಾಯಿಯ ಸಮ್ಮುಖದಲ್ಲೇ ಈ ಘಟನೆ ನಡೆದಿದ್ದು, ಬಾಲಕಿಯನ್ನ ಸುಮಾರು 8 ಬಾರಿ ಅತ್ಯಾಚಾರ ಮಾಡಲಾಗಿದೆ. ಎಲ್ಲವೂ ಆಕೆಯ ತಾಯಿಯ ಸಮ್ಮುಖದಲ್ಲಿಯೇ ನಡೆದಿದೆ ಎಂದು ಪೊಲೀಸ್ ಅಧಿಕಾರಿ ಹೇಳಿರುವುದಾಗಿ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಆರೋಪಿಗಳು ಆಗ್ರಾ ಮತ್ತು ವೃಂದಾವನಕ್ಕೆ ಪ್ರವಾಸ ಕೈಗೊಂಡಾಗಲೂ ಬಾಲಕಿಯ ಮೇಲೆ ಅತ್ಯಾಚಾರ ಮುಂದುವರೆದಿತ್ತು ಎಂದು ಪೊಲೀಸರು ಹೇಳಿದ್ದಾರೆ. ಹರಿದ್ವಾರದಲ್ಲಿರುವ ಹೋಟೆಲ್ನಲ್ಲಿಯೂ ಬಾಲಕಿಯ ಮೇಲೆ ಹಲ್ಲೆ ನಡೆಸಲಾಗಿದೆ. ಈ ಹೋಟೆಲ್ ಆಕೆಯ ತಾಯಿ ಮತ್ತು ಆಕೆಯ ಪ್ರಿಯಕರನ ಹೆಸರಿನಲ್ಲಿ ಲೀಸ್ಗೆ ಪಡೆಯಲಾಗಿದೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಆರೋಪಿಗಳು ರೇಪ್ ಬಗ್ಗೆ ಬಾಯಿ ಬಿಟ್ಟರೆ ಆಕೆಯ ತಂದೆಯನ್ನ ಕೊಲ್ಲುತ್ತೇವೆ ಎಂದು ಕೂಡ ಬಾಲಕಿಗೆ ಬೆದರಿಕೆ ಹಾಕಿದ್ದಾರಂತೆ. ಈ ಕಾರಣಕ್ಕೆ ಬಾಲಕಿ ಎಲ್ಲವನ್ನ ಸಹಿಸಿಕೊಂಡಿದ್ದಳು ಎಂದು ಪೊಲೀಸರು ಹೇಳಿದ್ದಾರೆ. ತಿಂಗಳುಗಳ ಕಾಲ ಈ ಹಿಂಸೆಯನ್ನ ಅನುಭವಿಸಿದ ಬಾಲಕಿ ಕೊನೆಗೆ ತಡೆಯಲಾಗದೆ ತನ್ನ ತಂದೆಗೆ ವಿಷಯ ತಿಳಿಸಿದ್ದಳು. ನಂತರ ಆಕೆಯ ತಂದೆ ಮಂಗಳವಾರ ದೂರು ದಾಖಲಿಸಿದ್ದು, ಪ್ರಾಥಮಿಕ ತನಿಖೆ ನಡೆಸಿದ ನಂತರ ಬುಧವಾರ ಮೂವರು ಆರೋಪಿಗಳ ವಿರುದ್ಧ BNS section, gang rape, criminal ಬೆದರಿಕೆ, ಹಲವಾರು ವ್ಯಕ್ತಿಗಳಿಂದ ಕ್ರಿಮಿನಲ್ ಕೃತ್ಯ ಮತ್ತು ಪೋಕ್ಸೋ ಕಾಯ್ದೆಯ ಸಂಬಂಧಿತ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಬಾಲಕಿಯ ವೈದ್ಯಕೀಯ ಪರೀಕ್ಷೆಯಲ್ಲಿ ಲೈಂಗಿಕ ದೌರ್ಜನ್ಯ ದೃಢಪಟ್ಟಿದ್ದು, ಇದಾದ ನಂತರವೇ ಮಹಿಳೆ ಮತ್ತು ಆಕೆಯ ಪ್ರಿಯಕರನನ್ನ ಬಂಧಿಸಲಾಗಿದೆ. ಬಾಲಕಿಯ ತಾಯಿ ಆಕೆಯನ್ನ ಪುರುಷರೊಂದಿಗೆ ದೈಹಿಕ ಸಂಬಂಧ ಹೊಂದಲು ಒತ್ತಾಯಿಸುತ್ತಿದ್ದಳು. ಜೀವನದಲ್ಲಿ ಮುಂದೆ ಸಾಗಲು ಇದು ಸಾಮಾನ್ಯ ಎಂದು ಆಕೆ ಹೇಳಿದ್ದಳು ಎಂಬುದಾಗಿ ಹರಿದ್ವಾರದ ಎಸ್ಎಸ್ಪಿ ಪ್ರಮೇಂದ್ರ ಧೋಬಲ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಬಾಲಕಿಯ ಹೇಳಿಕೆಯನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ದಾಖಲಿಸಲಾಗಿದ್ದು, ಮೂರನೇ ಆರೋಪಿಯನ್ನ ಬಂಧಿಸಲು ಪೊಲೀಸರು ತಂಡವನ್ನ ರಚಿಸಿದ್ದಾರೆ. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಬಾಲಕಿಯ ಗುರುತನ್ನ ಗೋಪ್ಯವಾಗಿಡಲು ಆಕೆ ಮತ್ತು ಆಕೆಯ ತಾಯಿಯ ಮೊದಲಾದವರ ಹೆಸರನ್ನ ಇಲ್ಲಿ ಉಲ್ಲೇಖಿಸಲಾಗಿಲ್ಲ.